ನಾನು ನನ್ನದು ಅನ್ನೋದೆಲ್ಲ ಭ್ರಮೆ. ಈ ಬದುಕೇನಿದ್ರೂ ಭಗವಂತನ ಕಾರುಣ್ಯ, ಭಿಕ್ಷೆ ಅಂತ ತಿಳಿದವರು, ವಾಸ್ತವಕ್ಕೆ ಹತ್ತಿರದಲ್ಲಿ ಬದುಕೋರು ಬದುಕನ್ನು ನೋಡೋ ಪರಿ ಇದು. ಈ ಕಾರಣಕ್ಕೆ ಪೂಜೆ ಪುನಸ್ಕಾರ ಮತ್ತೊಂದು ಮಗದೊಂದು ಅಂತ ಸದಾ ಕಾಲ ದೇವರಿಗೆ ಕೃತಜ್ಞತಾಪೂರ್ವಕವಾಗಿ ನಮನಗಳನ್ನು ಸಲ್ಲಿಸ್ತಾನೆ ಇರ್ತಾರೆ. ಈ ಪ್ರಕ್ರಿಯೆಯ ಒಂದು ಭಾಗವೇ ದೇಗುಲ ಭೇಟಿ. ಮನೆಯಲ್ಲಿ ಏನೇ ಪೂಜೆ ಪುನಸ್ಕಾರ ಮಾಡಿದ್ರೂ ದೇಗುಲದಲ್ಲಿ ನಿಂತು ಭಗವಂತನನ್ನ ಬೇಡದಷ್ಟು ಪರಿಪೂರ್ಣತೆ ಖಂಡಿತ ಸಿಗೋದಿಲ್ಲ. ಕಾರಣ ದೇಗುಲಕ್ಕಿರುವ ಶಕ್ತಿ ಸಂಚಯ ಅದು. ಇದೇ ಕಾರಣ ಸಮಾಧಾನಕ್ಕಾಗಿ ದೇಗುಲಕ್ಕೆ ಭೇಟಿ ಕೊಡುವ ನಾವು ನೀವೆಲ್ಲ ತಪ್ಪದೆ ಒಂದು ಕೆಲಸ ಮಾಡೇ ಮಾಡ್ತೀವಿ. ಆ ಕೆಲಸ ಮಾಡೋ ಅವಶ್ಯಕತೆ, ಫಲ ಮತ್ತು ಆ ಪ್ರಕ್ರಿಯೆಯಲ್ಲಿ ಅನುಸರಿಸಬೇಕಾದ ಕ್ರಮಗಳ ಕುರಿತು ವಿಶೇಷ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ Dangura Karnataka ಚಾನೆಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ತಪ್ಪದೆ ಸಬ್ಸ್ಕ್ರೈಬ್ ಆಗಿ, ಮುಂದಿನ ಎಲ್ಲ ವಿಡಿಯೋ ಅಪ್ಡೇಟ್ಗಳಿಗಾಗಿ ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಒತ್ತಿ. ಪ್ರದಕ್ಷಿಣೆ ದೇಗುಲಕ್ಕೆ ಹೋದಾಗ ನಾವು ನೀವೆಲ್ಲ ತಪ್ಪದೇ ಮಾಡೋ ಕೆಲಸಗಳಲ್ಲಿ ಒಂದು. ಪ್ರದಕ್ಷಿಣೆ ಮಾಡದೆಯೇ ದೇಗುಲ ಭೇಟಿ ಪರಿಪೂರ್ಣ ಆಗೋದೇ ಇಲ್ಲ ಬಿಡಿ. ಅಷ್ಟರ ಮಟ್ಟಿಗೆ ಬಹುತೇಕ ಎಲ್ಲರೂ ದರ್ಶನದ ಬಳಿಕ ಪ್ರದಕ್ಷಿಣೆ ಮಾಡೇ ಮಾಡ್ತಾರೆ. ಇಷ್ಟೊಂದು ಸಾಮಾನ್ಯವಾಗಿ ಅನುಸರಿಸುವ ಪ್ರದಕ್ಷಿಣೆಯ ಬಗ್ಗೆ, ಪ್ರದಕ್ಷಿಣೆಯ ವಿಶೇಷತೆ, ಕ್ರಮಗಳ ಬಗ್ಗೆ ಹೆಚ್ಚಿನವ್ರಿಗೂ ಗೊತ್ತಿಲ್ಲ. ದೇವರ ಸುತ್ತ ಸುತ್ತು ಹಾಕೋ ಈ ಪ್ರದಕ್ಷಿಣೆಯ ಸುತ್ತ ಇರೋ ಎಲ್ಲ ವಿಶೇಷತೆಗಳನ್ನು ನಾವಿವತ್ತು ತಿಳ್ಕೊಳ್ಳೋಣ. ಮೊದಲಿಗೆ ಪ್ರದಕ್ಷಿಣೆ ಅಂದ್ರೆ ಏನು ಅಂತ ನೋಡಿದ್ರೆ, ಪ್ರದಕ್ಷಿಣ ಅಂದ್ರೆ ಸುತ್ತು ಬರೋದು ಅಂತ ಅರ್ಥ. ಸಂಸ್ಕೃತದಲ್ಲಿ ದಕ್ಷಿಣ ಅಂದ್ರೆ ಕಲೆ ಅಥವಾ ಕೌಶಲ್ಯ ಅಂತ. ಪ್ರದಕ್ಷಿಣೆ ಅಂದ್ರೆ ವೈಶಿಷ್ಟ್ಯವಾಗಿ ಕಲಾತ್ಮಕವಾಗಿ ಸುತ್ತು ಬರೋದು ಅಂತ ಅರ್ಥ ಮಾಡ್ಕೊಳ್ಬೋದು. ಈ ಪದದ ಅರ್ಥ ಇದಾದ್ರೆ ಪಾರಮಾರ್ಥಿಕ ಅರ್ಥ ಬೇರೆನೇ ಇದೆ. ಭಗವಂತನ ಬಳಿ ನಿನ್ನ ಬಿಟ್ರೆ ನಮ್ಗೆ ಯಾರಪ್ಪ ಕಾಯೋರು, ನೀನ್ ತೋರಿಸಿದ ದಾರಿಯಲ್ಲೇ ನಡಿತೀನಿ ಅಂತ ಹೇಳ್ಕೊಳ್ಳೋ ವಿಧಾನವೂ ಹೌದು ಪ್ರದಕ್ಷಿಣೆ. ನಿಜವಾದ ಅರ್ಥ ಇದು. ಈ ಕಾರಣಕ್ಕೆ ದೇಗುಲದಲ್ಲಿ ಪ್ರದಕ್ಷಿಣೆ ಹಾಕೋ ಸಂಪ್ರದಾಯ ಶುರುವಾಯಿತು. ಪ್ರದಕ್ಷಿಣೆಯ ಬಗ್ಗೆ ಯಾವುದೇ ನಿರ್ದಿಷ್ಟ ನಿಯಮ ಇಲ್ಲ ಅಂತ ಸಾಮಾನ್ಯವಾಗಿ ಹೇಳಿದ್ರು ಕೂಡ ಪ್ರದಕ್ಷಿಣೆ ಹಾಕುವಾಗ ಯಾರ ಜೊತೆಯೂ ಯಾವುದೇ ಸಂಭಾಷಣೆಯಲ್ಲಿ ತೊಡಗಿರಕೂಡದು. ಪರಿಶುದ್ಧ ಮನಸ್ಸಿನಿಂದ ಪ್ರಾರ್ಥನಾ ರೂಪವಾಗಿ ಪ್ರದಕ್ಷಿಣೆ ಹಾಕಬೇಕು ಅನ್ನೋದಿದೆ. ಸರಿ ಸಂಖ್ಯೆಯಲ್ಲಿ ಪ್ರದಕ್ಷಿಣೆ ಹಾಕುವುದು ಸತ್ಸಂಪ್ರದಾಯವಲ್ಲ. ಅಂದ್ರೆ ಎರಡು, ನಾಲ್ಕು ಈ ರೀತಿ ಪ್ರದಕ್ಷಿಣೆ ಹಾಕಲೇಬಾರ್ದು. ಯಾವಾಗಲೂ ಬೆಸ ಸಂಖ್ಯೆ ಅಂದ್ರೆ ಒಂದು, ಮೂರು, ಐದು, ಏಳು ಈ ರೀತಿ ಪ್ರದಕ್ಷಿಣೆ ಮಾಡುವುದು ಉತ್ತಮ ಫಲಗಳನ್ನು ಕೊಡುತ್ತೆ. ಸಾಧ್ಯವಾದರೆ ಯಾವ ದೇವರ ಸನ್ನಿಧಿಯಲ್ಲಿ ಪ್ರದಕ್ಷಿಣೆ ಹಾಕ್ತೀವೋ ಆ ದೇವರ ಸ್ತೋತ್ರಗಳನ್ನೇನಾದರೂ ಹೇಳೋದಿದ್ರೆ ಇನ್ನೂ ಒಳ್ಳೆಯದು.
ಕರ್ಮಲೋಚನ ಅನ್ನುವ ಗ್ರಂಥದಲ್ಲಿ ದೇವಿಗಾದರೆ ಒಂದು ಸಲ, ಸೂರ್ಯನಿಗೆ ಏಳು ಸಾರಿ, ವಿನಾಯಕನಿಗೆ ಮೂರು ಸಾರಿ, ವಿಷ್ಣುವಿಗೆ ನಾಲ್ಕು ಸಾರಿ, ಶಿವನಿಗೆ ಅರ್ಧ ಅರ್ಧ ಸಾರಿ ಹೀಗೆ ಪ್ರದಕ್ಷಿಣೆ ಹಾಕಬೇಕು ಅಂತ ಹೇಳಲಾಗಿದೆ. ಬಲಗೈಯನ್ನ ಇಳಿಬಿಟ್ಕೊಂಡು ತಲೆಯನ್ನ ವಿನಯದಿಂದ ಬಗ್ಗಿಸಿ, ದೇವರು ತನ್ನ ಬಲಭಾಗದಿಂದ ಇರುವಂತೆ ತಲೆ ಬಗ್ಗಿಸಿ ಚಿತ್ತ ಚಾಂಚಲ್ಯವಿಲ್ಲದೆ ಭಕ್ತಿಯಿಂದ ಸುತ್ತಬೇಕು. ಆಗ ಮಾತ್ರ ಅದು ನಿಜವಾದ ಪ್ರದಕ್ಷಿಣೆ ಅಂತ ಕರೆಯಲಾಗತ್ತೆ. ಈ ಅನಂತ ವಿಶ್ವದ ಪ್ರತಿಯೊಂದು ಅಣುವು ತನ್ನ ಸುತ್ತಲೂ ತಿರುಗ್ತಾ ಇದೆ. ಭೂಮಿ ಮತ್ತು ಇತರ ಗ್ರಹಗಳು ಸೂರ್ಯನ ಸುತ್ತ, ಸೂರ್ಯ ಗ್ರಹ ಉಪಗ್ರಹಗಳೊಂದಿಗೆ ಬೇರೊಂದು ಆಕಾಶಕಾಯವನ್ನ, ಅದು ಮತ್ತೊಂದನ್ನ, ಹೀಗೆ ಸಕಲವೂ ಸುತ್ತುತ್ತಾ ಇವೆ. ಈ ಸುತ್ತುವಿಕೆ ಪ್ರೇರಣೆ ದೊರೆತಿದ್ದೇ ಆ ಅನಂತ ಶಕ್ತಿಯಿಂದ. ಅದನ್ನೇ ನಮ್ಮ ಪೂರ್ವಜರು ದೇವರು ಅನ್ನೋ ಹೆಸರಿಂದ ಕರೆದ್ರು. ಆ ದೇವರ ಕೃಪೆಯನ್ನ ಪಡೆಯೋದಕ್ಕೆ ಆತನೇ ರಚಿಸಿದ ಸೃಷ್ಟಿ ನಿಯಮದಂತೆ ಆತನ ಮೂರ್ತಿಯನ್ನು ಸುತ್ತ ಹಾಕುವ ಪದ್ಧತಿಯನ್ನು ಜಾರಿಗೆ ತಂದಿರಬಹುದು ಅನ್ನೋ ತರ್ಕ ಪ್ರದಕ್ಷಿಣೆಯ ಬಗ್ಗೆ. ದೇವಸ್ಥಾನದಲ್ಲಿ ಪ್ರದಕ್ಷಿಣೆಯನ್ನ ಎಷ್ಟು ಬಾರಿ ಮಾಡಿದ್ರೆ ಏನು ಫಲ ಅನ್ನೋದ್ರ ಬಗ್ಗೆ ಕೂಡ ಸನಾತನ ಧರ್ಮದಲ್ಲಿ ವಿಶೇಷವಾದ ಉಲ್ಲೇಖಗಳಿವೆ. ಆ ಉಲ್ಲೇಖಗಳ ಪ್ರಕಾರ ದೇವಸ್ಥಾನದಲ್ಲಿ ಐದು ಬಾರಿ ಪ್ರದಕ್ಷಿಣೆ ಮಾಡಿದ್ರೆ ಜಯ ಸಿಗತ್ತೆ. ಏಳು ಬಾರಿ ಪ್ರದಕ್ಷಿಣೆ ಹಾಕಿದ್ರೆ ಕಠಿಣಾತಿ ಕಠಿಣ ಶತ್ರುಗಳನ್ನ ಕೂಡ ಪರಾಜಯ ಮಾಡಬಹುದು. ಒಂಬತ್ತು ಬಾರಿ ಪ್ರದಕ್ಷಿಣೆ ಹಾಕಿದ್ರೆ ಸಂತಾನ ಪ್ರಾಪ್ತಿಯಾಗತ್ತೆ. ಹನ್ನೊಂದು ಬಾರಿ ಪ್ರದಕ್ಷಿಣೆ ಹಾಕಿದ್ರೆ ಆಯುಷ್ಯ ವೃದ್ಧಿ ಮಾಡುವ ಶಕ್ತಿ ಇದೆ. ಹದಿಮೂರು ಬಾರಿ ಪ್ರದಕ್ಷಿಣೆ ಹಾಕಿದ್ರೆ ಮಾಡಿಕೊಂಡಂಥ ಪ್ರಾರ್ಥನೆ ಸಿದ್ಧಿಸತ್ತೆ. ಹದಿನೈದು ಬಾರಿ ಪ್ರದಕ್ಷಿಣೆ ಹಾಕೋದ್ರಿಂದ ಧನ ಪ್ರಾಪ್ತಿಯಾಗತ್ತೆ. ಹದಿನೇಳು ಬಾರಿ ಪ್ರದಕ್ಷಿಣೆ ಮಾಡಿದ್ರೆ ಗಳಿಸಿದ ಧನ ಸಂಪತ್ತು ವೃದ್ಧಿಯಾಗತ್ತೆ. ಹತ್ತೊಂಬತ್ತು ಬಾರಿ ಪ್ರದಕ್ಷಿಣೆ ಮಾಡುವ ಭಕ್ತರಿಗೆ ಕಾಡುವ ಕೆಲವು ರೋಗಗಳಿಂದ ಮುಕ್ತಿ ಸಿಗತ್ತೆ ಅನ್ನೋ ನಂಬಿಕೆಗಳಿವೆ. ಪ್ರದಕ್ಷಿಣೆಯ ಸುತ್ತುಗಳ ಪ್ರಕಾರವಾಗಿ ಫಲವನ್ನ ತಿಳಿದಿದ್ದಾಯ್ತು. ಅದೇ ರೀತಿ ದೇವಸ್ಥಾನದಲ್ಲಿ ಯಾವ ಹೊತ್ತು ಗಳಿಗೆಯಲ್ಲಿ ಪ್ರದಕ್ಷಿಣೆ ಹಾಕಿದ್ರೆ ಏನು ಫಲ ಅನ್ನೋದನ್ನು ನೋಡೋಣ. ಶಾಸ್ತ್ರಗಳ ಪ್ರಕಾರ ಬೆಳಗಿನ ಜಾವ ಪ್ರದಕ್ಷಿಣೆ ಹಾಕಿದ್ರೆ ರೋಗ ನಿವಾರಣೆಯಾಗತ್ತೆ. ಮಧ್ಯಾಹ್ನ ಪ್ರದಕ್ಷಿಣೆ ಹಾಕಿದ್ರೆ ಇಷ್ಟಾರ್ಥ ಸಿದ್ಧಿಯಾಗತ್ತೆ. ಸಂಜೆ ಸಮಯದಲ್ಲಿ ಪ್ರದಕ್ಷಿಣೆ ಮಾಡೋದ್ರಿಂದ ಪಾಪ ದೂರವಾಗತ್ತೆ. ಅಷ್ಟಕ್ಕೂ ಪ್ರದಕ್ಷಿಣೆ ಹಾಕಿದ್ರೆ ನಿಜವಾಗಿಯೂ ಅಂಥದ್ದೊಂದು ಭಗವಾನ್ ಅನುಗ್ರಹ ದೊರಕತ್ತಾ ಅಂತ ಕೇಳಿದ್ರೆ ಖಂಡಿತ ಇದೆ ಅನ್ನೋದಕ್ಕೆ ಕೆಲವು ತರ್ಕಗಳಿವೆ. ಪ್ರದಕ್ಷಿಣೆಗಳನ್ನು ಹಾಕೋದ್ರಿಂದ ದೇವತೆಯ ಎಲ್ಲ ಅಂಗಗಳಿಂದ ಹೊರಬೀಳುವ ವಿವಿಧ ರೀತಿಯ ವೈಬ್ರೇಷನ್ಗಳಿಗೆ ಭಕ್ತ ಕನೆಕ್ಟ್ ಆಗ್ತಾನೆ. ಪ್ರದಕ್ಷಿಣೆಗಳನ್ನು ಹಾಕೋದ್ರಿಂದ ಜೀವಾತ್ಮನಿಗೆ ಭಗವಂತನ ಪಾಸಿಟಿವ್ ಎನರ್ಜಿಯ ತರಂಗಗಳು ಲಭಿಸ್ತವೆ. ಹೇಗೆ ಅಂದರೆ ದೇವರ ಪಾಸಿಟಿವ್ ವೈಬ್ರೇಷನ್ ದೇವಸ್ಥಾನದ ಗರ್ಭಗುಡಿಯಲ್ಲಿ ಮತ್ತು ಗರ್ಭಗುಡಿಯ ಸುತ್ತ ಗೋಲಾಕಾರವಾಗಿ ತಿರುಗ್ತಾ ಇರುತ್ತೆ. ದೇವಸ್ಥಾನವನ್ನು ಪ್ರವೇಶಿಸಿದ ಬಳಿಕ ಈ ಲಹರಿಗಳಿಂದ ಮನುಷ್ಯನ ಮೇಲೆ ಸೂಕ್ಷ್ಮ ಪರಿಣಾಮಗಳಾಗ್ತವೆ. ದೇವತೆಯ ದರ್ಶನ ಪಡೆದ ನಂತರ ಮನುಷ್ಯನ ನರನಾಡಿಗಳು ಜಾಗೃತವಾಗ್ತವೆ. ಇದಾದ ಮೇಲೆ ದೇವರ ಸುತ್ತಲೂ ಪ್ರದಕ್ಷಿಣೆಗಳನ್ನು ಹಾಕಿದಾಗ ಈ ಲಹರಿಗಳ ಪ್ರಭಾವ ಪ್ರದಕ್ಷಿಣೆ ಹಾಕೋರ ಮೇಲಾಗತ್ತೆ ಅನ್ನೋದು ಋಷಿ ವಿಜ್ಞಾನ.
ಜೊತೆಗೆ ಪ್ರದಕ್ಷಿಣೆಗಳನ್ನು ಹಾಕೋದ್ರಿಂದ ಮಾಟ ಮಂತ್ರಗಳಿಂದಾಗೋ ನೆಗೆಟಿವ್ ಇಂಪ್ಯಾಕ್ಟ್ ಕೂಡ ದೂರವಾಗುತ್ತೆ ಅನ್ನೋ ನಂಬಿಕೆ ಇದೆ. ವಿಶೇಷವಾಗಿ ದತ್ತಕ್ಷೇತ್ರಗಳಲ್ಲಿ ಪ್ರದಕ್ಷಿಣೆ ಹಾಕಿ ಉಪಾಸನೆಯನ್ನ ಮಾಡೋದ್ರಿಂದ ವಿಶೇಷವಾದ ಫಲ ಸಿಗುತ್ತೆ. ಆದರೆ ತಿರುಮಲ, ಗುರುವಾಯೂರು, ರಾಮೇಶ್ವರ, ವಾರಾಣಸಿ, ಪಂಡರಾಪುರ, ಪುರಿ ಮುಂತಾದ ಕ್ಷೇತ್ರಗಳಲ್ಲಿರುವ ದೇವತೆಗಳ ದರ್ಶನವನ್ನ ಒಂದು ಸಲ ಮಾಡಿಕೊಂಡು ನಂತರ ಪುನಃ ದರ್ಶನವನ್ನ ಪಡೆಯೋ ಅಥವಾ ಪ್ರದಕ್ಷಿಣೆಗಳನ್ನು ಹಾಕೋ ವ್ಯವಸ್ಥೆ ಇರೋದಿಲ್ಲ. ಇಂತಹ ಕ್ಷೇತ್ರಗಳಲ್ಲಿ ನಾಮ ಸಂಕೀರ್ತನೆಯಿಂದ ಉಪಾಸನೆ ಮಾಡಿದ್ರೆ ಒಳ್ಳೆಯದು. ನವವಿಧ ಭಕ್ತಿಗಳಲ್ಲಿ ಒಂದಾದ ವಂದನಾ ಭಕ್ತಿಯಲ್ಲಿ ಪ್ರದಕ್ಷಿಣೆ ಕೂಡ ಒಂದು ಬಗೆಯ ಅಂತ ಹೇಳಬಹುದು. ಋಗ್ವೇದ ಮತ್ತು ಉಪನಿಷತ್ತುಗಳಲ್ಲಿ ಒಂದು ಸುಂದರ ರೂಪಕ ಇದೆ. ಒಂದು ವೃಕ್ಷದಲ್ಲಿ ಎರಡು ಪಕ್ಷಿಗಳು ಕುಳಿತಿರ್ತವೆ. ಒಂದು ಆ ವೃಕ್ಷದ ಮೇಲಿನ ಟೊಂಗೆಯ ತುದಿಯಲ್ಲಿ ಅತ್ಯಾನಂದವನ್ನು ಅನುಭವಿಸ್ತಾ ತನ್ನನ್ನೇ ತಾನು ಮರೆತು ಕುಳಿತುಕೊಂಡಿದೆ. ಇನ್ನೊಂದು ಕೆಳಗಿನ ಟೊಂಗೆಯಲ್ಲಿ ಕುಳಿತಿದ್ದು ತುಂಬಾ ಚಂಚಲವಾಗಿದೆ. ಆ ವೃಕ್ಷದಲ್ಲಿ ಹಣ್ಣುಗಳು ಹೇರಳವಾಗಿದ್ದರಿಂದ ಅದು ಆ ಹಣ್ಣುಗಳನ್ನು ಸವಿಬೇಕೆನ್ನೋ ಆಸೆಯಿಂದ ಒಂದು ಹಣ್ಣನ್ನು ಕಚ್ಚುತ್ತಾ ತುಂಬಾ ರುಚಿಯಾಗಿದೆ ಅಂತ ಅನುಭವಿಸ್ತಾ ಇರುತ್ತೆ. ಆಗ ಸಂತೋಷದಿಂದ ಮತ್ತೊಂದು ಹಣ್ಣನ್ನು ಕಚ್ಚುತ್ತೆ. ಆದರೆ ಅದು ಕಹಿಯಾಗಿರುತ್ತೆ. ಆಗ ಅದಕ್ಕೆ ಹಣ್ಣುಗಳ ಬಗ್ಗೆ ಉದಾಸೀನತೆ ಮೂಡುತ್ತೆ. ಮರದ ತುದಿಯಲ್ಲಿ ಕುಳಿತ ಇನ್ನೊಂದು ಪಕ್ಷಿಯನ್ನು ನೋಡಿ ತಾನು ಅದರಂತಾಗೋದಿಕ್ಕೆ ಬಯಸಿ ಅದರ ಸಮೀಪಕ್ಕೆ ಹಾರತ್ತೆ. ಈ ಪ್ರಕ್ರಿಯೆಯಲ್ಲಿ ಮತ್ತೊಂದು ಹಣ್ಣು ಕಂಡ ಎರಡನೇ ಪಕ್ಷಿ ಮೇಲೆ ಕುಳಿತ ಪಕ್ಷಿಯನ್ನ ಮರೆತು ಮತ್ತೆ ಹಣ್ಣು ಕಚ್ಚುತ್ತೆ. ಹೀಗೆ ಮಾಡ್ತಾ ಮಾಡ್ತಾ ಅದರ ಪಯಣ ಕೊನೆಗೊಮ್ಮೆ ಈ ಸಿಹಿ ಕಹಿಗಳಿಂದ ಬೇಸತ್ತು ಮೇಲೆ ಕುಳಿತ ಪಕ್ಷಿಯಂತಾಗೋದಿಕ್ಕೆ ಬಯಸಿ ಅದರ ಹತ್ರ ಬಂದು ಅದನ್ನೇ ಸುತ್ತ ತೊಡಗತ್ತೆ. ಸುತ್ತುತ್ತಾ ಸುತ್ತುತ್ತಾ ಆ ಪಕ್ಷಿಯೇ ತಾನು ಅನ್ನೋ ಭಾವ ಮೂಡಿ ಅದೇ ಇದಾಗೋದು. ಈ ರೂಪಕದಲ್ಲಿ ಮೇಲಿನ ಟೊಂಗೆಯ ಪಕ್ಷಿ ಭಗವಂತನಾದ್ರೆ ಕೆಳಗಿನ ಟೊಂಗೆಯಲ್ಲಿ ಕುಳಿತಿದ್ದ ಪಕ್ಷಿ ಮನುಷ್ಯ. ಸಂಸಾರದ ಸಿಹಿ ಕಹಿ ಫಲಗಳನ್ನ ತಿಂದು ಬೇಸತ್ತು ಆ ಭಗವಂತನಲ್ಲಿ ಐಕ್ಯತೆ ಹೊಂದಲು ಚಡಪಡಿಸ್ತಾ ಇರೋ ಜೀವ. ಅದಕ್ಕಾಗಿ ದೇವರನ್ನ ಸುತ್ತುವರಿತಾ ಕೊನೆಗೆ ಅದೇ ತಾನು ಅನ್ನೋ ಅರಿವು ಮೂಡಿ ಶಿವನಲ್ಲಿ ಐಕ್ಯವಾಗತ್ತೆ. ಈ ಆಧಾರದಲ್ಲಿ ಪ್ರದಕ್ಷಿಣೆ ಪದ್ಧತಿಯು ಪ್ರಾಚೀನ ಕಾಲದಿಂದ ಬಳಕೆಯಲ್ಲಿ ಬಂತು ಅಂತ ಹೇಳ್ತಾರೆ ಬಲ್ಲವರು. ಗೀತೆಯ ಹನ್ನೊಂದನೇ ಅಧ್ಯಾಯದಲ್ಲಿ ನಮ ಪುರಸ್ಥಾತ್ ಅಥ ಪೃಷ್ಠತಾತ್ ನಮೋಸ್ತುತೆ ಸರ್ವತ ಏವ ಸರ್ವ ಅಂತ ಹೇಳಲಾಗಿದೆ. ಅಂದ್ರೆ ಸರ್ವತೋಮುಖಿಯಾದ ದೇವನನ್ನ ಮುಂದಿನಿಂದ, ಹಿಂದಿನಿಂದ ಮತ್ತು ಎಲ್ಲ ಕಡೆಯಿಂದ ನಮಿಸುತ್ತೇನೆ ಅಂತ ಅರ್ಥ. ಸರ್ವತೋಮುಖನಾದ ಭಗವಂತನ ಸರ್ವಮುಖಗಳಿಗೆ ನಮಿಸಬೇಕಾದ್ರೆ ಭಕ್ತನು ಆತನ ಸುತ್ತಲೂ ತಿರುಗಬೇಕಾಗತ್ತೆ. ಆದ್ರಿಂದಲೇ ದೇವರ ಮೂರ್ತಿಗಳಿಗೆ ಪ್ರದಕ್ಷಿಣೆ ಹಾಕೋದು ಅಂತ ಭಗವಂತನ ಸರ್ವತೋಮುಖ ತತ್ವವನ್ನು ಪ್ರತಿಪಾದಿಸೋರು ಹೇಳ್ತಾರೆ. ಇನ್ನು ಸೂಕ್ಷ್ಮವಾಗಿ ಕೆಲವರು ಪ್ರದಕ್ಷಿಣೆ ಅಂದ್ರೆ ಮೋಕ್ಷ ಮಾರ್ಗದ ಸಂಕೇತ ಅಂತಾನೂ ಹೇಳ್ತಾರೆ. ಹೀಗೆ ಅನೇಕರು ಅನೇಕ ತೆರನಾಗಿ ಪ್ರದಕ್ಷಿಣೆಯ ಹಿಂದೆ ಅಡಗಿರುವ ತತ್ವವನ್ನ ವಿವರಿಸ್ತಾರೆ. ಇದಿಷ್ಟು ಪ್ರದಕ್ಷಿಣೆ ಕುರಿತಾದ ವಿಶೇಷ ಮಾಹಿತಿ ವೀಕ್ಷಕರೇ.
ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ತಪ್ಪದೆ ನಮ್ಮ Dangura Karnataka ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಎಲ್ಲ ವಿಡಿಯೋ ಅಪ್ಡೇಟ್ಗಳಿಗಾಗಿ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಕೂಡ ಒತ್ತಿ. Thank you.